ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ನೀವು ಯೂಟ್ಯೂಬ್ ಮಾಡ್ತಾ ಇದ್ದೀರಿ, ನಿಮಗೆ ಡಬ್ಲ್ಯೂ ಎಚ್ ಆಗಿಲ್ಲ, ತುಂಬ ಕಷ್ಟ ಇದೆ, ಡಬ್ಲ್ಯೂ ಎಚ್ ತುಂಬ ಆಗಬೇಕು, ವಿಡಿಯೋ ವೈರಲ್ ಆಗಿಲ್ಲ. ವಿಡಿಯೋ ವೈರಲ್ ಆದರೆ ತನಗೆ ಡಬ್ಲ್ಯೂ ಎಚ್ ಆಗುತ್ತೆ. ಅದು ಒಂದು ವರ್ಷದಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ ಹಾಗೆ ಒಂದು ನಾಲ್ಕು ಸಾವಿರ Watch Hour ಆಗಬೇಕಲ್ವ. ಅಂಥವರಿಗೆ ಇವತ್ತು ನಾನು ಹೇಳೋದಂದರೆ, ಬೇಗ ನಿಮಗೆ ಸಬ್ಸ್ಕ್ರೈಬರ್ ಆಗಬೇಕು, ಬೇಗ ಡಬ್ಲ್ಯೂ ಎಚ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅಂದರೆ ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ. ಈಸಿಯಾಗಿ ನೀವು ಆ ಟಿಪ್ಸನ್ನು ಫಾಲೋ ಮಾಡಿದರೆ ಆದಷ್ಟು ಬೇಗ ನಿಮ್ಮದು ಡಬ್ಲ್ಯೂ ಎಚ್ ಆಗುತ್ತೆ, ಒಂದು ಸಾವಿರ ಸಬ್ಸ್ಕ್ರೈಬು ಆಗುತ್ತೆ. ಈಗಂತೂ ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ರೊಕ್ಕ ಕೊಟ್ಟು ಮಾಡಿಸ್ಕೊಳ್ತಾ ಹೋ ಮಾಡ್ಕೊಳ್ತಾರೆ. ಸಬ್ ಇರ್ಬೋದು, ಡಬ್ಲ್ಯೂ ಎಚ್ ಇರ್ಬೋದು, ಅಥವಾ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಮಾಡಿಸ್ಕೋತಾರೆ. ಆ ರೀತಿ ಮಾಡಿಕೊಂಡ್ರೆ ನಿಮ್ಗೆ ಅದು ಮುಂದೆ ಅದು ನಿಮ್ಮದು ಯೂಟ್ಯೂಬಿಗೆ ಅದಷ್ಟೇ ದಿನಕ್ಕೆ ಇರುತ್ತೆ. ನೀವು ಈಗೊಂದು ಡಬ್ಲ್ಯೂ ಎಚ್ ಮಾಡ್ಕೊಂಡಿದ್ದೀರಿ, ಸಬ್ ಮಾಡ್ಕೊಂಡಿದ್ದೀರಿ ಅಂದರೆ ಅದು ಹಾಗೆ ನಿಂತಿರುತ್ತೆ. ಅದು ನಮ್ಮದು ವಿಡಿಯೋ ವೈರಲ್ ಆಗಬೇಕು, ಯಾವಾಗಲೂ ವಿಡಿಯೋ ವೈರಲ್ ಆಗ್ತಾ ಹೋಗಬೇಕು, ನೀವು ಯೂಟ್ಯೂಬಿಗೆ ಪರಿಚಯ ಆಗಬೇಕು, ನಿಮ್ಮದು ನೀವು ಯಾರ್ಯಾರಿಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅವರು ನಿಮ್ಮ ವಿಡಿಯೋ ಯಾವಾಗಲೂ ನೋಡಬೇಕು ಅಂದರೆ ನೀವೇ ನಿಮ್ಮದು ಯೂಟ್ಯೂಬಲ್ಲಿ ಲೈವ್ ಅಂತ ಮಾಡಬೇಕು. ಲೈವ್ ಮಾಡಿದಾಗ ಎಲ್ರಿಗೂ ಪರಿಚಯ ಇರುತ್ತೆ, ಸಬ್ಸ್ಕ್ರೈಬ್ ಆಗ್ತಾರೆ, ನೀವು ಇಷ್ಟ ಆಗ್ತೀರಿ. ನಿಮ್ಮದು ಏನು ಕಂಟೆಂಟ್ ಇದೆ ನೋಡಿ, ಅದು ಅವರಿಗೆ ಒಬ್ರಿಗೆ ಒಬ್ಬರಿಗೆ ಇಷ್ಟ ಆಗ್ತಾ ಆಗ್ತಾ ನೀವು ವಿಡಿಯೋ ಹಾಕ್ತಾ ಹೋದಾಗ ಎಲ್ರಿಗೂ ಇಷ್ಟ ಆಗುತ್ತೆ. ಒಂದು ಆದಷ್ಟು ನೀವು ವಿಡಿಯೋವನ್ನು ಹಾಕಬೇಕು, ಓಕೆನಾ? ನೀವೇ ವಿಡಿಯೋ ಅಂದರೆ ಕಂಟೆಂಟ್ ಇರೋ ವಿಡಿಯೋವನ್ನು ಹಾಕಬೇಕು. ನೀವು ಡೈಲಿ ವಿಡಿಯೋ ಹಾಕೋದು ತುಂಬ ಕಷ್ಟ ಆಗುತ್ತೆ, ಲೈವ್ ಮಾಡಿಕೊಂಡು ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ. ಈಗ ಲೈವ್ ಮಾಡಬೇಕು ಅಂದರೆ ಒಂದು ಅರವತ್ತು ಸಬ್ಸ್ಕ್ರೈಬರ್ ಆಗಿರಬೇಕು, ನಂತರ ಲೈವ್ ಆಪ್ಷನ್ ಬರುತ್ತೆ, ಲೈವ್ ಮಾಡ್ಬೋದು. ನೀವು ಲೈವ್ ಮಾಡ್ತಾ ಹೋದರೆ ನಿಮಗೆ ಯಾರ್ಯಾರೋ ಬರ್ತಾರೆ, ಯೂಟ್ಯೂಬರ್ ಬರ್ತಾರೆ, ಸಬ್ ಆಗ್ತಾರಲ್ವ, ನಿಮಗೆ ಸಪೋರ್ಟ್ ಕೊಡ್ತಾರೆ. ಈ ರೀತಿಯಾಗಿ ನಿಮಗೆ ಒಂದು ಕೆ ಆಗಿಬಿಡುತ್ತೆ. ಹಾಗೆ ವಾಚ್ ಅವರು ಕೂಡ ಅಲ್ಲಿ ಆಗತ್ತೆ. ಆದರೂ ಲೈವ್ ಮಾಡುವಾಗ ಅದು ಕೆಲವೊಂದು ಟಿಪ್ಸ್ ಇದೆ ವಾಚ್ ಅವರ್ ಆಗಲಿಕ್ಕೆ, ಅದು ಹೇಳ್ತೀನಿ. ಆದರೆ ನೀವು ಡೈಲಿ ವಿಡಿಯೋವನ್ನು ಡೈಲಿ ಹಾಕೋದು ಕಷ್ಟ, ಒಂದಿನ ಬಿಟ್ಟಾದರೂ ನೀವು ವಿಡಿಯೋವನ್ನು ಹಾಕಬೇಕು, ಅದರಲ್ಲಿ ಕಂಟೆಂಟ್ ಇರಬೇಕು. ಅಂದರೆ ಅದು ಒಂದು ಸ್ವಲ್ಪ ಜನಕ್ಕೆ ಯೂಸ್ ಆಗೋದು ಅಂತಲ್ಲ. ವಿಡಿಯೋ ಅಂದರೆ ನೀವು ಈಗ ವಿಡಿಯೋ ಅಂದರೆ ನಾವು ಯೂಟ್ಯೂಬಿಗೆ ಒಂದು ವಿಡಿಯೋ ಹಾಕ್ತೀವಿ ಅಂದರೆ ಅದು ಎಲ್ಲ ರೀತಿಯ ಜನರಿಗೂ ಅನುಕೂಲ ಆಗಿರಬೇಕು. ಬರೀ ನೀವು ಸಬ್ಸ್ಕ್ರೈಬ್ ಆದವರಿಗಷ್ಟೇ ಅದು ಯೂಸ್ ಆಗೋದು ಅಂತಲ್ಲ, ಯಾರಾದರೂ ಹೊಸಬ್ರು ಬಂದರೂ ಅದನ್ನು ನೋಡುವ ರೀತಿ ಇರಬೇಕು, ಅಲ್ಲಿ ಅದು ಕಂಟೆಂಟ್ ಇರಬೇಕು, ಯಾರಾದರೂ ನೋಡಿದರೂ ಯೂಸ್ ಆಗಬೇಕು. ನಮಗೆ ಪರಿಚಯ ಇದ್ದವರು, ನಮಗೆ ಸಬ್ಸ್ಕ್ರೈಬ್ ಆದವರಿಗೆ ಇಷ್ಟಪಡುವ ಹಾಗೆ ನಾವು ಮಾಡೋದಲ್ಲ, ಸಬ್ಸ್ಕ್ರೈಬ್ ಆಗದೇ ಇರ್ತಾರಲ್ವ, ಬೇರೆ ಬೇರೆ ಜನ ಇರ್ತಾರಲ್ವ, ಅವರು ಈ ವಿಡಿಯೋವನ್ನು ಕ್ಲಿಕ್ ಮಾಡಿದಾಗ ಅವರಿಗೂ ಇಷ್ಟ ಆಗಬೇಕು, ಆ ರೀತಿ ವಿಡಿಯೋವನ್ನು ಹಾಕಬೇಕು, ಓಕೆನಾ? ಆ ರೀತಿ ಅಂದರೆ ಕಂಟೆಂಟ್ ಅಂತ ಇರಬೇಕು. ಆ ರೀತಿ ವಿಡಿಯೋ ಹಾಕ್ತಾ ಇದ್ದರೆ ನಿಮ್ಮದು ಸ್ವಲ್ಪ ಸ್ವಲ್ಪ ಜನ, ಫಸ್ಟ್ ಒಂದು ನೂರು ಜನ, ಎರಡು ನೂರು ಜನ ಹೀಗಾಗ್ತಾರೆ. ನಂತರ ನಂತರ ಲಕ್ ಇದ್ದರೆ ವೈರಲ್ ಆಗತ್ತೆ. ಹಾಗೆ ಅದೆಲ್ಲ ನಿಮ್ಮದು ನೀಟಾಗಿ ಇಟ್ಕೋಬೇಕು. ನಿಮ್ಮದು ಯೂಟ್ಯೂಬ್ ಯೂಟ್ಯೂಬ್ ಇದೆ ನೋಡಿ, ಅದೆಲ್ಲ ನಿಮ್ಮದು ಸರಿಯಾಗಿ ಅದೆಲ್ಲ ಇಟ್ಕೋಬೇಕು. ಅಂದರೆ ಅದಕ್ಕೆ ಏನೇನು ಬೇಕು, ತಮ್ನೇಲು, ಹಾಗೆ ಟೈಟಲು ಕೂಡ ಸರಿಯಾಗಿ ಹಾಕಬೇಕು, ಟ್ಯಾಗನ್ನು ಹಾಕಬೇಕು. ಈ ರೀತಿಯೆಲ್ಲ ಸರಿಯಾಗಿ ಯೂಟ್ಯೂಬ್ ನಿಮ್ಗೆ ಗೊತ್ತಿದೆ ನೋಡಿ. ನಿಮಗೆ ಅಷ್ಟು ಬೇಕು ಅಂದರೆ ನೀವು ಸರ್ಚಲ್ಲಿ ಹೊಡೆದು ನೋಡಿ ಯಾವ್ಯಾವುದು ಬೇಕು ಯೂಟ್ಯೂಬಿಗೆ, ಯಾವ್ಯಾವ ರೀತಿ ಸೆಟ್ಟಿಂಗನ್ನು ಮಾಡ್ಕೋಬೇಕು, ಅದೆಲ್ಲ ಸರಿಯಾಗಿ ಮಾಡ್ಕೋಬೇಕು. ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ವಿಡಿಯೋ ವೈರಲ್ ಆಗಲ್ಲ, ಯೂಟ್ಯೂಬು ವೈರಲ್ ಮಾಡಲ್ಲ, ಅಂದರೆ ಮುಂದೆ ದೂಡಲ್ಲ ಅದು. ಈ ರೀತಿ ಅದಕ್ಕೆ ಅದೆಲ್ಲ ಸೆಟ್ಟಿಂಗನ್ನು ಸರಿ ಮಾಡ್ಕೋಬೇಕು. ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕಬೇಕು. ಆವಾಗ ಯೂಟ್ಯೂಬ್ ಏನಾಗುತ್ತೆ, ಇವ್ರದ್ದು ಒಳ್ಳೆ ವಿಡಿಯೋ ಇದೆ, ಕಂಟೆಂಟ್ ಇದೆ ಅಂತ ಮುಂದಕ್ಕೆ ಮುಂದಕ್ಕೆ ಬಿಡ್ತಾರೆ ಅಲ್ವಾ. ಅದು ಒಬ್ಬರು ಇಬ್ಬರು ನೋಡಿ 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 ಆಮೇಲೆ ವೈರಲ್ ಅಂದರೆ ಜನ ಎಷ್ಟು ನೋಡ್ತಾರೆ ಅಷ್ಟು, ಈ ರೀತಿ ಆಯ್ತಲ್ವಾ. ಹಾಗೆ ನೀವು ವಿಡಿಯೋ ಹಾಕುವಾಗ ಏನು ಗೊತ್ತಾ, ನಿಮ್ಮದು ಮಾತು ಏನಿರಬೇಕು ಸ್ವಲ್ಪ ದೊಡ್ಡದಾಗಿ ಇರಬೇಕು, ಚಿಕ್ಕದಾಗಿ ಮಾತೆಲ್ಲ ಆಡೋದು ಇರಬಾರ್ದು. ಹಾಗೆ ನಿಮ್ಮದು ವಿಡಿಯೋ ಕೂಡ ಕಲರ್ ಇರಬೇಕು, ಅಂದರೆ ಡಿಮ್ ಆಗಿ ಇರಬಾರ್ದು, ಗೊತ್ತಾಯ್ತಾ? ಸೌಂಡು ಚೆನ್ನಾಗಿ ಬರಬೇಕು, ವಿಡಿಯೋ ಕೂಡ ಡಿಮ್ ಇರಬಾರ್ದು, ಚೆನ್ನಾಗಿ ಬರಬೇಕು. ಹಾಗಿದ್ದರೆ ನಿಮ್ಮದು ವಿಡಿಯೋ ನೋಡ್ತಾರೆ. ಅದೇ ರೀತಿ ನಿಮ್ಮದು ತಮ್ನೇಲಲ್ಲಿ ನಿಮ್ಮದು ಫೋಟೋ ಬರಬೇಕು. ಹಾಗಿದ್ದಾಗ ಏನಾಗುತ್ತೆ, ನಿಮ್ಮದು ಪರಿಚಯ ಆಗಿಬಿಡುತ್ತೆ, ಇವ್ರದ್ದೊಂದು ವಿಡಿಯೋ ಬಂದಿದೆ ಅಂತ ನೋಡ್ತಾರೆ. ಹಾಗೆ ಇನ್ನೊಂದು ಏನು ಗೊತ್ತಾ, ನಿಮ್ಮದು ನೀವು ಮುಖ ತೋರಿಸಿ, ಫೇಸ್ ತೋರಿಸಿ ನೀವು ವಿಡಿಯೋ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ನಿಮ್ಮದು ಚಾನಲ್ಲು. ಆವಾಗ ನಿಮ್ಮದು ಪರಿಚಯ ಆಗಿರುತ್ತೆ. ಒಂದು ಸಲ ಅವರಿಗೆ ಪರಿಚಯ ಆಗಿರಲ್ಲ, ಇನ್ನೊಂದು ಸಲ ನೋಡಿದಾಗ ಮತ್ತೊಂದು ಸಲ ನೋಡಿದಾಗ ಇವ್ರು ಏನು ವಿಡಿಯೋ ಹಾಕಿದ್ದಾರೆ, ಮುಖ ಪರಿಚಯ ಇರುತ್ತೆ ಅಲ್ವಾ, ನೋಡೇ ನೋಡ್ತಾರೆ. ಈ ರೀತಿ ಮಾಡಿ ನೀವು ವಿಡಿಯೋ ಹಾಕ್ತಾ ಬಂದರೆ ಅಲ್ಲಿ ವಿಡಿಯೋದಲ್ಲಿ ನಿಮಗೆ ಡಬ್ಲ್ಯೂ ಎಚ್ ಸಿಗುತ್ತೆ ಒಂದು, ಆಯ್ತಲ್ವಾ? ನಾನು ಇಷ್ಟು ಹೇಳಿದ್ದೀನಿ. ಅದೇ ರೀತಿ ನೀವು ಲೈವ್ ಮಾಡ್ತಾ ಇದ್ದೀರಿ, ಡಬ್ಲ್ಯೂ ಎಚ್ ಲೈವಲ್ಲೇ ಮಾಡ್ಕೋಬೇಕು ಅಂದರೆ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ. ಏನು ಗೊತ್ತಾ, ನೀವು ಲೈವ್ ಮಾಡ್ತೀರಿ, ನಿಮ್ಮದು ಒಂದು ನೂರು ಸಬ್ ಆಗಿದೆ ಅಲ್ವಾ, ಲೈವಿಗೆ ಇಟ್ಕೊಂಡ್ರೆ ಫೇಸ್ ಲೈವ್ ಮಾಡಿ, ಓಕೆನಾ? ಫೇಸ್ ಲೈವ್ ಮಾಡಿ ನೀವು ಅದು ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೋಬೇಕು ಅಂತ ಮಾಡಿಕೊಂಡು ಲೈವನ್ನು ಮಾಡಿ. ಅದೇ ರೀತಿ ಬರೀ ನೀವು ಲೈವ್ ಮಾಡ್ತಾ ಕೂತ್ಕೊಂಡ್ರೆ ಸಬ್ Watch Hour ಆಗಲ್ಲ. ಬರೀ ಲೈವ್ ಅಂತ ಕೂತ್ಕೊಂಡ್ರೆ ನೀವು ಕೆಲವೊಬ್ಬರಿಗೆ ನೀವು ಒಂದು ಹತ್ತು ಜನಕ್ಕೆ ಅಥವಾ ಒಂದು ಇಪ್ಪತ್ತು ಜನಕ್ಕೆ ನೀವು ನಿಮ್ಮದು ಸಬ್ಸ್ಕ್ರೈಬರ್ ಇರ್ತಾರಲ್ವ, ಅವರು ಲೈವ್ ಮಾಡ್ತಾ ಇರ್ತಾರಲ್ವ, ಅವ್ರ ಲೈವಲ್ಲಿ ಹೋಗಿ ನೀವು ಇರಬೇಕು, ಒಂದು ನೀವು ಮಾತಾಡ್ಕೋಬೇಕು, ನಾನೊಂದು ಇಪ್ಪತ್ತು ನಿಮಿಷ ಇರ್ತೀನಿ, ಮೂವತ್ತು ನಿಮಿಷ ಇರ್ತೀನಿ ಅಂತ ಈ ರೀತಿ ಮಾತಾಡಿಕೊಂಡು ನೀವು ಅವ್ರದ್ದು ಲೈವಿಗೆ ಹೋಗಿ ಒಂದೆರಡು ಸಲ ಕಷ್ಟ ಆಗುತ್ತೆ ಅವರು ಬರಲಿಕ್ಕೆ ನೀವು ಹೋಗಲಿಕ್ಕೆ, ಆದರೂ ನೀವು ಪ್ರಯತ್ನ ಮಾಡಬೇಕು. ಒಂದೆರಡು ಸಲ ಹೋಗಿ ಹೇಳಬೇಕು, ನಾನು ಇವತ್ತೊಂದು ಇಪ್ಪತ್ತು ಹತ್ತು ನಿಮಿಷ ಇರ್ತೀನಿ, ಹೀಗೆ ಪರಿಚಯ ಮಾಡಿಕೊಂಡು ಅವ್ರದ್ದು ಲೈವಲ್ಲಿ ನೀವು ಹೋಗಿ ಮಾತಾಡ್ಬೋದು. ಮಾತಾಡಿಕೊಂಡು ನಿಮ್ಮದನ್ನು ಅವರಿಗೆ ಸಪೋರ್ಟ್ ಕೊಟ್ಟು ನೀವು ಲೈವನ್ನು ಸ್ಟಾರ್ಟ್ ಮಾಡ್ಬೋದು, ಓಕೆನಾ? ಈ ರೀತಿ ಮಾಡಿಕೊಂಡ್ರೆ ಆದಷ್ಟು ಬೇಗ ಡಬ್ಲ್ಯೂ ಎಚ್ ಆಗುತ್ತೆ. ನಂತರ ಏನು ಗೊತ್ತಾ, ಕೆಲವೊಂದು ಗ್ರೂಪ್ ಅಂತ ಮಾಡ್ಕೊಂಡಿದ್ದಾರೆ. ಆ ಗ್ರೂಪಲ್ಲಿ ಒಂದು ಸ್ವಲ್ಪ ಜನ ಇರ್ತಾರೆ, ಐದಾರು ಜನ ಇರ್ತಾರೆ ಗ್ರೂಪಲ್ಲಿ. ಅವ್ರದ್ದು ಲೈವ್ ಆದ ಕೂಡಲೇ ಈ ಐದಾರು ಜನನೇ ಹೋಗಿ ಆ ಗ್ರೂಪ್ನವರೇ ಹೋಗಿ ಮಾತಾಡ್ಕೊಳ್ಳೋದು. ಇವ್ರ ಲೈವ್ ಆದರೆ ಗ್ರೂಪಲ್ಲೇ ಹೋಗಿ ಮಾತಾಡ್ಕೊಳ್ಳೋದು. ಅಲ್ಲಿ ನಿಮಗೆ ಡಬ್ಲ್ಯೂ ಎಚ್ ಸಿಗಲ್ಲ. ಮೂವತ್ತು ನಿಮಿಷ ಬೇಕಂದ್ರೆ ಒಬ್ಬರಿದ್ರು ಕೂಡ ಒಬ್ಬರೇ ಇದ್ದಾಗೆ ವ್ಯೂಸ್ ಕಡಿಮೆ ಆಗುತ್ತೆ. ಆ ರೀತಿ ಮಾಡಬೇಡಿ. ಗ್ರೂಪ್ ಏನು ಬೇಡ, ಎಷ್ಟು ಜನ ನಿಮ್ಗೆ ಎಷ್ಟು ಜನಕ್ಕೆ ಸಾಧ್ಯ ಆಗತ್ತೆ ನೀವು ಅಷ್ಟು ಜನಕ್ಕೆ ಸಪೋರ್ಟ್ ಕೊಡಿ. ಅಂದರೆ ನಿಮ್ಮದು ಒಂದು ಟೈಮ್ ನೀವು ಲೈವ್ ಇಟ್ಕೋಬೇಕು ಅಥವಾ ಒಂದು ಎರಡು ಟೈಮು. ನೀವೀಗ ಬೆಳಿ ಅದರಲ್ಲೂ ಇದೆ ನೋಡಿ, ಹೋಗಿ ಹೋಗಿ ಯಾರ್ಯಾರಿಗೋ ಸಪೋರ್ಟ್ ಮಾಡೋದಲ್ಲ. ನಿಮ್ಮದು ಲೈವ್ ಟೈಮಲ್ಲಿ ಅವ್ರದ್ದು ಲೈವ್ ಇರುತ್ತೆ ಅಂದರೆ ಅವರಿಗೆ ಸಪೋರ್ಟನ್ನು ನೀವು ಕೊಡಬಾರ್ದು. ನಿಮ್ಮದು ಲೈವ್ ನಂತರನೇ, ಅಂದರೆ ನಿಮ್ಮದು ಲೈವ್ ಈಗ ಒಂದು ಎಂಟೂವರೆಗೆ ಮುಗ್ದಿದೆ, ಅವ್ರದ್ದು ಒಂಬತ್ತು ಗಂಟೆ ಎಂಟು ಎಂಟು ಗಂಟೆಗೆ ಸ್ಟಾರ್ಟ್ ಆಗಿದೆ ಅಂದಾಗ ನಿಮ್ಗೆ ಅವ್ರದ್ದು ಲೈವಿಗೆ ಹೋಗ್ಲಿಕ್ಕಾಗಲ್ಲಲ್ವಾ? ಅವ್ರಿಗೆ ನೀವು ಹೇಳಬೇಡಿ ನಂದು ಲೈವಲ್ಲಿ ಇರ್ತೀನಿ, ನಾನು ಬರಲ್ಲ, ಬರ್ಲಿಕ್ಕಾಗಲ್ಲ, ಸಪೋರ್ಟ್ ಬೇಡ ಅಂತ. ಒಂದೊಂದು ಅರ್ಧ ಗಂಟೆ ನಂತರ ನಿಮ್ಮದು ಲೈವ್ ಮುಗಿಸಿ ಅರ್ಧ ಗಂಟೆ ನಂತರ ಅವ್ರದ್ದಿದ್ರೆ ನೀವು ಹೋಗ್ಬೋದು ಅಲ್ವಾ? ಈಗ ಲೈವ್ ಮುಗಿಸಿದ ತಕ್ಷಣವೇ ಹೋಗಲಿಕ್ಕೆ ಆಗಲ್ಲ, ಒಂದು ಹದಿನೈದು ನಿಮಿಷ ಆದರೂ ಗ್ಯಾಪ್ ಇರಬೇಕಾಗತ್ತೆ, ಗಡಿಬಿಡಿ ಆಗತ್ತೆ ಅಲ್ವಾ? ಆ ರೀತಿ ನೋಡ್ಕೋಬೇಕು. ಹಾಗೆ ನೀವು ಬೆಳಿಗ್ಗೆ, ಈಗ ಇದು ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ, ಈಗ ನೀವು ಬೆಳಿಗ್ಗೆ ಲೈವ್ ಮಾಡ್ತೀರಿ ಅಂದರೆ ನೀವು ಮಧ್ಯಾಹ್ನ ಲೈವ್ ಮಾಡುವವರಿಗೆ ಸಪೋರ್ಟ್ ಕೊಡಿ, ಹಾಗೆ ಸಾಯಂಕಾಲ ಲೈವ್ ಮಾಡುವವರಿಗೆ ಸಪೋರ್ಟ್ ಕೊಡಿ, ನಂತರ ರಾತ್ರಿ ಲೈವ್ ಮಾಡುವವರಿಗೆ ಸಪೋರ್ಟ್ ಕೊಡಿ. ಒಂದು ಹದಿನೈದು ಜನಕ್ಕೆ, ಹತ್ತರಿಂದ ಹದಿನೈದು ಜನಕ್ಕೆ ಸಪೋರ್ಟ್ ಕೊಡ್ಬೋದಲ್ವಾ? ಅವರಿಗೆ ನೀವು ಟೈಮನ್ನು ಹೇಳಬೇಕು, ಸ್ವಲ್ಪ ರೂಢಿ ಆಗೋ ತನಕ ಟೈಮ್ ಹೇಳಬೇಕು. ನೀವು ನನ್ನ ಲೈವಿಗೆ ಬನ್ನಿ, ನಿಮ್ಮದು ಲೈವ್ ಟೈಮಲ್ಲಿ ಟೈಮಲ್ಲಿ ನಾನು ಲೈವ್ ಇಟ್ಕೊಳ್ಳಲ್ಲ, ನಾನು ಬೆಳಿಗ್ಗೆ ಇಟ್ಕೊಂಡಿದ್ದೀನಿ, ನೀವು ಬನ್ನಿ, ನಿಮ್ಮ ಲೈವ್ ಟೈಮಲ್ಲಿ ನಾನು ಇಟ್ಕೊಳ್ಳಲ್ಲಲ್ವ, ನೀವು ಬರ್ಬೋದು ಅಂತ ಬನ್ನಿ ಅಂತ ಹೇಳಿದಾಗ ಅವರಿಗೂ ಡಬ್ಲ್ಯೂ ಎಚ್ ಬೇಕಾಗತ್ತಲ್ವ, ಅವರು ಕೂಡ ಬರ್ತಾರೆ. ಓಕೆನಾ? ನಿಮ್ಮದು ಲೈವ್ ಟೈಮಲ್ಲಿ ಲೈವ್ ಇಟ್ಕೊಳ್ಳುವವರಿಗೆ ಸಪೋರ್ಟ್ ಕೊಡಬೇಡಿ. ಬೆಳಿಗ್ಗೆ ಮಾಡುವವರಾದರೆ ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಈ ಮೂರು ಟೈಮಲ್ಲಿ ಯಾರ್ಯಾರು ಲೈವ್ ಇರುತ್ತೆ ಹೋಗಿ ಸಪೋರ್ಟ್ ಕೊಡಿ. ಬ್ಲೂ ತಗೊಳ್ಳಿ, ಬ್ಲೂ ಕೊಟ್ಟು ತಗೊಳ್ಳಿ, ಸಪೋರ್ಟ್ ಮಾಡಿ, ಅವರು ಕೂಡ ಬರ್ತಾರೆ. ಒಂದು ಹದಿನೈದು ಇಪ್ಪತ್ತು ಜನ ಆಗ್ತಾರಲ್ವಾ? ಆಯಿತು, ಇಷ್ಟ ಆಯ್ತಲ್ವಾ ಬೆಳಿಗ್ಗೆ ಲೈವ್ ಮಾಡುವವರಿಗೆ. ಅದೇ ನೀವು ಮಧ್ಯಾಹ್ನ ಲೈವ್ ಮಾಡುವವರಾದರೆ ಬೆಳಿಗ್ಗೆ ಯಾರ್ಯಾರು ಲೈವ್ ಇರುತ್ತೆ ಅಲ್ಲಿ ಸಪೋರ್ಟ್ ಕೊಡಿ, ಹಾಗೆ ಸಾಯಂಕಾಲ ಯಾರ್ದು ಲೈವ್ ಇರುತ್ತೆ ಅಲ್ಲಿ ಸಪೋರ್ಟ್ ಕೊಡಿ, ರಾತ್ರಿ ಯಾರ್ದು ಲೈವ್ ಇರುತ್ತೆ ಅಲ್ಲಿ ಸಪೋರ್ಟ್ ಕೊಡಿ. ಒಂದು ಹದಿನೈದು ಜನ ಸಿಗ್ತಾರಲ್ವ ನಿಮ್ಮ ಲೈವಿಗೆ, ಅವರು ಬರ್ತಾರೆ. ಅದೇ ಸಾಯಂಕಾಲ ಲೈವ್ ಮಾಡುವವರಾದರೆ ಅವರಾದರೂ ಅಷ್ಟೇ, ಮಧ್ಯಾಹ್ನ ಲೈವ್ ಮಾಡುವವರಿಗೆ, ಬೆಳಿಗ್ಗೆ ಟೈಮ್ ಲೈವ್ ಮಾಡುವವರಿಗೆ, ರಾತ್ರಿ ಟೈಮ್ ಲೈವ್ ಮಾಡುವವರಿಗೆ ಅವ್ರು ಸಪೋರ್ಟ್ ಕೊಟ್ಕೋಬೇಕು. ಆವಾಗ ಏನಾಗುತ್ತೆ, ಅವರೆಲ್ಲ ಇವ್ರ ಲೈವಿಗೆ ಬರ್ತಾರೆ. ಅವ್ರದ್ದು ಲೈವ್ ಮುಗಿಸ್ಕೊಂಡು ಇವ್ರ ಲೈವಿಗೆ ಪರಿಚಯ ಅಂದಮೇಲೆ ಪರಿಚಯ ಒಂದೆರಡು ಮೂರು ಸಲ ಸ್ವಲ್ಪ ಕಷ್ಟ ಆಗತ್ತೆ ಅಲ್ವಾ, ಬರ್ದಿಟ್ಕೋಬೇಕು ಹಾಳೆಯಲ್ಲಿ. ನಂತರ ರಾತ್ರಿ ಲೈವ್ ಮಾಡುವವರು ಸಾಯಂಕಾಲ ಲೈವ್ ಮಾಡುವವರಿಗೆ, ಮಧ್ಯಾಹ್ನ ಲೈವ್ ಮಾಡುವವರಿಗೆ, ಬೆಳಿಗ್ಗೆ ಲೈವ್ ಮಾಡುವವರಿಗೆ ಸಪೋರ್ಟ್ ಕೊಟ್ಕೋಬೇಕು. ಆವಾಗ ಅಲ್ಲಿ ಹೋಗಿ ಅವರು ಸಪೋರ್ಟ್ ಕೊಡ್ತಾರೆ. ಒಂದು ಹದಿನೈದು ನಿಮಿಷನ ಇಪ್ಪತ್ತು ನಿಮಿಷನ ಈ ರೀತಿ ನೀವು ಮಾತಾಡ್ಕೋಬೇಕು. ಮಾತಾಡ್ಕೊಂಡಾಗ ಅವರು ಬಂದೇ ಬರ್ತಾರೆ. ಹಾಗೆ ನೀವು ಇವತ್ತು ಲೈವ್ ಮಾಡಲ್ಲ ಅಂದರೆ ನಿಮಗೆ ನೀವು ಇವತ್ತು ಸಪೋರ್ಟ್ ಕೊಡಲಿಕ್ಕೆ ಆಗಲ್ಲ ಅಂದಾಗ ನೀವು ಮೊದಲನೇ ದಿನ ಹೇಳಿರಬೇಕು, ನಾನು ನಾಳೆ ಸಪೋರ್ಟಿಗೆ ಬರಲ್ಲ ಅಂತ. ಆವಾಗ ಅವ್ರ ಮನಸ್ಸಲ್ಲಿ ಇಟ್ಕೋತಾರಲ್ವ, ಇಲ್ಲಾಂದರೆ ನಿಮಗೆ ಕಾಯ್ತಾ ಇರೋದು ಹೀಗೆಲ್ಲ ಆಗುತ್ತೆ. ಅದಕ್ಕೆ ನೀವು ನಾನು ನಾಳೆ ಸಪೋರ್ಟಿಗೆ ಬರಲಿಕ್ಕಾಗಲ್ಲ ಒಂದೆರಡು ದಿನ ಹೀಗೆ. ಹಾಗೆ ನೀವು ವಿಡಿಯೋ ಮಾಡಲಿಕ್ಕೂ ಟೈಮ್ ಇಟ್ಕೋಬೇಕು. ವಾರದಲ್ಲಿ ಒಂದಿನ ಎರಡು ದಿನ ವಿಡಿಯೋ ಏನಾದರೂ ಮಾಡೋದಿದ್ರೆ ಟೈಮ್ ಇಟ್ಕೊಂಡು ಮಾಡಿ.
ಓಕೆನಾ? ವಿಡಿಯೋನೂ ಕೂಡ ಮುಖ್ಯ ಆಗಿರುತ್ತೆ. ನೀವು ಅವ್ರದ್ದು ವಿಡಿಯೋ ನೋಡೋದು, ಅವರು ನಿಮ್ಮ ವಿಡಿಯೋವನ್ನು ನೋಡೋದು, ಈ ರೀತಿ ಮಾತಾಡ್ಕೊಳ್ಳಿ. ವಿಡಿಯೋಗೂ ವ್ಯೂಸ್ ಬರುತ್ತೆ ಅಲ್ವಾ, ಡ ಲೈವಿಗೂ ವ್ಯೂಸ್ ಬರುತ್ತೆ. ಈ ರೀತಿ ಸಪೋರ್ಟ್ ಮಾಡಿಕೊಂಡ್ರೆ ಡಬ್ಲ್ಯೂ ಎಚ್ ಅನ್ನು ಆದಷ್ಟು ಬೇಗ ಮಾಡ್ಕೋಬಹುದು. ಸ್ವಲ್ಪ ಕಷ್ಟಪಡಬೇಕು ಅಷ್ಟೇ, ಕಷ್ಟ ಇಲ್ಲದೇ ಏನೂ ಸಿಗೋಲ್ಲ ಅಲ್ವಾ. ವಿಡಿಯೋನೂ ಕೂಡ ವೈರಲ್ ಆಗಬೇಕು, ಅದ್ರ ಕೂಡ ಅದ್ರ ಕಡೆನೂ ಕೂಡ ಗಮನ ಇರಬೇಕು. ಒಂದಿನ ಬಿಟ್ಟು ಒಂದಿನ ಒಳ್ಳೆ ವಿಡಿಯೋ ಹಾಕಬೇಕು, ತಮ್ನೇಲ್ ಹಾಕಬೇಕು, ಟೈಟಲ್ ಹಾಕಬೇಕು, ಟ್ಯಾಗ್ ಹಾಕಬೇಕು, ಕಂಟೆಂಟು ಕೂಡ ಚೆನ್ನಾಗಿರಬೇಕು ಅಲ್ವಾ. ಒಂದು ಸಾವಿರ ಜನ ನೋಡುವ ರೀತಿ ಇರಬೇಕು, ಕೇವಲ ಒಂದು ನೂರು ಜನ ನೋಡುವ ರೀತಿ ಇರಬಾರ್ದು. ಸಾವಿರ ಜನ ಕೇವಲ ನಮ್ಮ ಸಬ್ಸ್ಕ್ರೈಬರ್ ಅಷ್ಟೇ ನೋಡೋದು, ಆ ರೀತಿ ವಿಡಿಯೋ ಯಾವತ್ತೂ ಮಾಡಬಾರ್ದು, ಓಕೆನಾ? ಯಾರ್ಯಾರೋ ಯಾರಾದರೂ ನೋಡ್ಬೋದು, ಅವ್ರಿಗೆ ಇಷ್ಟ ಆಗಬೇಕು, ಕಂಟೆಂಟ್ ಇರಬೇಕು, ಅದರಲ್ಲಿ ಒಂದು ವಿಷಯ ಇರಬೇಕು, ಅವ್ರು ತಿಳ್ಕೊಳ್ಳುವಂತಹ ಕೆಲವೊಂದು ಟಿಪ್ಸ್ ಇರಬೇಕು ಅಲ್ವಾ. ಈ ರೀತಿ ವಿಡಿಯೋ ಇದ್ದಾಗ ನೋಡೇ ನೋಡ್ತಾರೆ. ಈಗ ಒಂದು ಕುಕ್ಕಿಂಗ್ ಅಂತ ಬಂತು, ಅದು ಕುಕ್ಕಿಂಗ್ ಅಂತ ಬಂದರೆ ಸಾವಿರಾರು ಜನ ನೋಡುವಂತಹ ವಿಡಿಯೋ ಆಗಿರುತ್ತೆ, ತಿಳ್ಕೊಬಹುದಲ್ವ. ಹಾಗೆ ಒಂದು ಕೆಲವೊಂದು ವಿಡಿಯೋ ಮಾಡುವುದಿದ್ರೆ ಈ ರೀತಿ ವಿಡಿಯೋ ಮಾಡಬೇಕು, ಇವು ಅಂದರೆ ಜನರಿಗೆ ಯೂಸ್ ಆಗಬೇಕು. ನೀವು ಈ ರೀತಿ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಗ್ಯಾರಂಟಿ ನಿಮ್ಮದು ಆದಷ್ಟು ಬೇಗ ಡಬ್ಲ್ಯೂ ಎಚ್ ಅನ್ನು ಕಂಪ್ಲೀಟ್ ಮಾಡ್ಕೋಬಹುದು. ಇಲ್ಲ ಅಂದರೆ ನೀವು ಯಾರ್ಯಾರ್ದು ಲೈವಿಗೆ ಹೋಗೋದು, ಯಾರ್ಯಾರೋ ಬರೋದು ನೆನಪಿರಲ್ಲ, ಅವರು ಬರೋದೇ ಇಲ್ಲ, ನೀವು ಒಂದು ವಾರ ಕರೆದ್ರೂ ಬರಲ್ಲ, ನೀವು ಹೋಗಿ ಕೂತಿರೋದಷ್ಟೇ ಕಾಣುತ್ತೆ. ಆ ರೀತಿ ಮಾಡ್ಕೋಬೇಡಿ. ಮತ್ತೇನು ಮಾಡ್ತಾರೆ ಗೊತ್ತಾ, ನೀವು ಹೋಗ್ತೀವಿ ಯಾರ್ಯಾರ್ದೋ ಲೈವಿಗೆ ಹೋಗೋದು ಬರೋದು, ಅವರು ಎರಡು ಮೆಸೇಜ್ ಹಾಕಿ ಇನ್ನೊಂದು ಲೈವಲ್ಲಿ ಇರ್ತಾರೆ, ಅಲ್ಲಿ ಎರಡು ಮೆಸೇಜ್ ಹಾಕ್ತಾ ಇರ್ತಾರೆ, ಮತ್ತು ನಂತರ ಬರೋದು. ಈ ರೀತಿ ಮಾಡಿದಾಗ ನಿಮ್ಗೆ ಏನು ಡಬ್ಲ್ಯೂ ಎಚ್ ಸಿಗಲ್ಲ. ನೀವೊಂದು ಮಾತಾಡ್ಕೋಬೇಕು, ಹತ್ತು ನಿಮಿಷ ಇಲ್ಲೇ ಇರಬೇಕು, ಆನ್ ಇರಬೇಕು. ನಿಮ್ಮ ಮೆಸೇಜ್ ಸ್ವಲ್ಪ ದೂರ ದೂರ ಆದರೂ ಪರವಾಗಿಲ್ಲ, ಆನ್ ಇರಬೇಕು. ಒಂದೇ ಕಡೆ ನಿಂತು ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮದು ಡಬ್ಲ್ಯೂ ಎಚ್ ಆಗುತ್ತೆ, ಓಕೆನಾ? ನನಗೂ ಗೊತ್ತಿರಲಿಲ್ಲ, ಈಗೀಗ ನನಗೂ ಕೂಡ ಗೊತ್ತಾಯಿತು. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ನಿಮಗೆಲ್ಲ ಯೂಸ್ ಆಗ್ಬೋದು. ಗ್ರೂಪ್ ಅಂತ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಗೆ ಯಾರ್ದು ಅಂದರೆ ಗ್ರೂಪ್ ಅಂತ ಮಾಡೋದೇ ಬೇಡ. ನಿಮ್ಗೆ ಯಾರ್ಯಾರು ವಿಡಿಯೋಗೆ ಹೋಗಿ ಸಪೋರ್ಟ್ ಮಾಡಲಿಕ್ಕಾಗತ್ತೆ, ಅವರು ನಿಮ್ಮ ಲೈವಿಗೆ ಬರಲಿಕ್ಕಾಗತ್ತಾ, ಈ ರೀತಿ ನೀವು ಮಾತಾಡ್ಕೋಬೇಕು. ನೀವು ಹೋಗಿ ಕೇಳಬೇಕು, ಪ್ರತಿದಿನ ಸಪೋರ್ಟ್ ಕೊಡ್ತೀನಿ ಅಂದರೆ ನಾನೊಂದು ಇಪ್ಪತ್ತು ನಿಮಿಷ ಇರ್ತೀನಿ, ನನ್ನ ಈ ಟೈಮಿಗೆ ಬರಲಿಕ್ಕಾಗತ್ತಾ ಅಂತ ನೀವು ಕೇಳ್ಕೋಬೇಕು. ಅವ್ರು ಬರ್ತೀನಿ ಅಂದರೆ ಮಾತ್ರ ಸಪೋರ್ಟ್ ಕೊಡಬೇಕು, ಓಕೆನಾ? ಅದೊಂದು ಸ್ವಲ್ಪ ದಿನ ಮಾಡಿಬಿಟ್ರೆ ಅವರು ಕೂಡ ಇವ್ರದ್ದು ಲೈವ್ ಇದೆ ಇವತ್ತು ಅಂತ ಟೈಮ್ ಇಟ್ಕೋತಾರೆ, ಆ ಟೈಮಲ್ಲಿ ಇಟ್ಕೊಂಡು ಸಪೋರ್ಟ್ ಮಾಡ್ತಾರೆ, ಓಕೆನಾ? ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಬಹುದು, ಯಾಕಂದರೆ ಆದಷ್ಟು ಬೇಗ ಡಬ್ಲ್ಯೂ ಎಚ್ ಮಾಡ್ಕೊಳ್ಳಿ. ಒಂದು ಕೆ ಮಾಡಿ ನಾಲ್ಕು ಸಾವಿರ ಮಾಡೋದು ತುಂಬ ಕಷ್ಟ ಇದೆ. ಅದು ಒಂದು ವರ್ಷ ಆಯಿತು ಅಂತ ಬಂದರೆ, ಒಂದು ವರ್ಷ ಅಂದರೆ ಏನು ಗೊತ್ತಾ, ಮೂವತ್ತೈದು ದಿನದ್ದು ಇಟ್ಕೊಳ್ಳುತ್ತೆ, ಮೂವತ್ತಾರನೇ ದಿನದ್ದು ಅದು ಲೆಸ್ ಆಗುತ್ತೆ. ಹಾಗೆ ಒಂದೊಂದೇ ದಿನದ್ದು ಲೆಸ್ ಆಗುತ್ತೆ. ಒಂದು ವರ್ಷ ಆಯಿತು ಅಂತ ಅಷ್ಟು ವಿಡಿಯೋದು ಡಬ್ಲ್ಯೂ ಎಚ್ ಲೆಸ್ ಆಗಲ್ಲ. ಈ ಒಂದು ವರ್ಷ ಇವತ್ತಿಗಾಯ್ತಲ್ವಾ, ಇವತ್ತಿಗಾಯಿತು, ಇವು ಯಾವುದೋ ಒಂದು ಒಂದನೇ ತಾರೀಕಿನಿಂದ ಇವತ್ತಿಗೆ ಒಂದು ವರ್ಷ ಆಯಿತು ಅಂದರೆ ನಾಳೆ ದಿನ ಏನಾಗುತ್ತೆ ಗೊತ್ತಾ? ಅಲ್ಲಿ ಒಂದನೇ ತಾರೀಕು ನೀವು ಸ್ಟಾರ್ಟ್ ಮಾಡಿದ್ರಿ ಅಲ್ವಾ, ಆ ಒಂದನೇ ತಾರೀಕೊಂದು ಲೆಸ್ ಆಗುತ್ತೆ, ಎರಡನೇ ತಾರೀಕಿಂದ ಹಿಡಿತಾ ಬರುತ್ತೆ ಮುನ್ನೂರ ಅರವತ್ತೈದು ದಿನ. ಹಾಗೆ ಮತ್ತೊಂದು ದಿನ ಬಂತು ಅಂದಾಗ ಎರಡನೇ ತಾರೀಕೊಂದು ಲೆಸ್ ಆಗುತ್ತೆ, ಮತ್ತು ಮೂರನೇ ತಾರೀಕಿಂದ ಹಿಡಿತಾ ಬರುತ್ತೆ. ಈ ರೀತಿ ಅಷ್ಟು ಒಂದು ವರ್ಷ ಆಗೋಯ್ತು ಅಂದ್ಕೊಳ್ಳಿ ಅಷ್ಟು ಲೆಸ್ ಆಗಲ್ಲ, ಓಕೆನಾ? ಯಾರು ನೀವು ಹೆದರ್ಕೊಳ್ಳೋದು ಬೇಡ, ನಂದು ಒಂದು ವರ್ಷ ಆಗಿ ಹೋಯಿತು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಡಬ್ಲ್ಯೂ ಎಚ್ ಲೆಸ್ ಆಗ್ತಾ ಇದೆಯಂತೆ, ಒಂದು ವರ್ಷ ಆಯ್ತಾ ಬಂತು ಲೆಸ್ ಆಗ್ತಾ ಇದೆಯಂತೆ ಅಂತ ಭಯ ಪಡಬೇಡಿ. ಅದು ಒಂದೊಂದೇ ದಿನದ್ದು ಲೆಸ್ ಆಗುತ್ತೆ. ನಿಮ್ಮದು ಸ್ಟಾರ್ಟಿಂಗ್ ವಿಡಿಯೋ ಏನಿರುತ್ತೆ ನೋಡಿ, ಅಲ್ಲಿ ಒಂದು ದಿನದ್ದು, ಇವತ್ತೊಂದು ದಿನದ್ದು ಲೆಸ್ ಆದರೆ ನಾಳೆ ಒಂದು ದಿನದ್ದು ವ್ಯೂಸ್ ಲೆಸ್ ಆಗುತ್ತೆ, ಸ ಅದು ವಾಚ್ ಅವರು ಕೂಡ ಲೆಸ್ ಆಗುತ್ತೆ, ಓಕೆನಾ? ತಲೆ ಕೆಡಿಸ್ಕೊಳ್ಳೋದೇ ಬೇಡ. ನೀವು ಆದಷ್ಟು ಬೇಕೆ ಈಗ ನಾನು ಹೇಳ್ಕೊಟ್ಟಿದ್ನಲ್ವಾ ಯಾವ್ಯಾವ ರೀತಿ ಸಪೋರ್ಟನ್ನು ಕೊಡಬೇಕು ತಗೋಬೇಕು ಅಂತ, ಅದೇ ರೀತಿ ನೀವು ಮಾಡ್ತಾ ಹೋಗಿ ಆದಷ್ಟು ಬೇಗ ನಿಮ್ಮದು ಡಬ್ಲ್ಯೂ ಎಚ್ ಮುಗಿಸ್ಕೋಬಹುದು. ಸ್ವಲ್ಪ ಕಷ್ಟಪಡಬೇಕು. ಬೆಳಿಗ್ಗೆಯಿಂದ ನೀವು ಸಂಜೆ ತನಕ ನಿಯತ್ತಾಗಿ ನೀವು ನೀವು ಎಷ್ಟು ಟೈಮ್ ಕೊಟ್ಟಿದ್ದೀರಾ ಅಷ್ಟು ಟೈಮು ಅಲ್ಲೇ ಇರಬೇಕು, ಜಂಪನ್ನು ಮಾಡಬಾರ್ದು. ನೀವು ಜಂಪನ್ನು ಮಾಡಿದ್ರಿ ಅಂದರೆ ನಿಮ್ಮದು ನಂಬಿಕೆ ಹೋಗ್ಬಿಡತ್ತೆ, ಅದೆಲ್ಲರೂ ಮಾತಾಡ್ಕೊಬಿಡ್ತಾರೆ ಇವರು ಜಂಪ್ ಮಾಡುವವರು ಅಂತ. ಅಂದರೆ ನಿಮ್ಮದು ನೀವೀಗ ಸಪೋರ್ಟ್ ಮಾಡ್ತಾ ಇದ್ದೀರಿ, ನಿಮ್ಮದು ಹಿಂದೆ ಮುಂದೆ ಯಾರೋ ಸಪೋರ್ಟರ್ ಇರ್ತಾರಲ್ವ, ಅವರಿಗೂ ಗೊತ್ತಾಗುತ್ತೆ ನಿಮ್ಮದು ಮೆಸೇಜ್ ಇಲ್ಲ ಜಂಪ್ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಅವ್ರಿಗೇನಾಗುತ್ತೆ ಗೊತ್ತಾ, ಇವರು ನಮ್ಮ ಲೈವಲ್ಲಿ ಬಂದಾಗ ಇವರು ಜಂಪ್ ಮಾಡುವವರು ಅಂತ ಒಂದು ಕಣ್ಣು ಇಟ್ಕೊಬಿಡ್ತಾರೆ. ಅದಕ್ಕೆ ಬೇಡ, ಅದೆಲ್ಲ ಬೇಡ. ನೀವು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಟೈಮ್ ಕೊಡಿ. ಹತ್ತು ನಿಮಿಷ ಕೊಡ್ತೀರಾ, ಹತ್ತು ನಿಮಿಷ ಕೊಡಿ ಸಾಕು ಅಲ್ವಾ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಈ ರೀತಿ ಮಾಡಿಕೊಂಡು ನೀವು ಡಬ್ಲ್ಯೂ ಎಚ್ ಅನ್ನು ಮಾಡ್ಕೋಬಹುದು. ಯಾರು ಭಯ ಪಡಬೇಡಿ, ಲೆಸ್ ಆಗತ್ತೆ ಲೆಸ್ ಆಗತ್ತೆ ಏನೇನೋ ಕತೆ ಕಟ್ತಾ ಇದ್ದಾರೆ. ಇದು ಏನು ಗೊತ್ತಾ, ಕಾಪಿ ಪೇಸ್ಟ್ ಮಾಡಿದ್ರೆ ಡಬ್ಲ್ಯೂ ಎಚ್ ಲೆಸ್ ಆಗತ್ತೆ, ಇದೇ ಎಲ್ಲ ಸುಳ್ಳು ಸುದ್ದಿಗಳು. ಇದು ಕಾಪಿ ಪೇಸ್ಟ್ ಮಾಡಿದರೆ ಲೆಸ್ ಆಗಲ್ಲ, ಏನೂ ಆಗಲ್ಲ. ನಿಮ್ಗಲ್ಲಿ ಅನ್ಸತ್ತೆ, ಅದು ತೋರ್ಸತ್ತೆ ನಿಮಗೆ ವ್ಯೂಸು ಕಡಿಮೆ ಬಂದಿದೆ, ನಿಮ್ಮದು ವಾಚವರು ಕಡಿಮೆ ಆಗಿದೆ ಅಂತ ತೋರ್ಸತ್ತೆ, ವೈ ಟಿಯಲ್ಲಿ ತೋರ್ಸತ್ತೆ. ಆಮೇಲೆ ಅದು ಇಪ್ಪತ್ತೆಂಟು ಡೇಸ್ ಆದಮೇಲೆ ಆ ದಿನಕ್ಕೆ ಎಷ್ಟು ಬಂದಿದೆ ಅದು ಬಂದಿರತ್ತೆ. ಅದು ವೈ ಟಿಲಿ ಒಂದೊಂದು ಸಲ ಅದೇ ರೀತಿ ಆಗತ್ತೆ, ಕಡಿಮೆ ಬರೋದು. ಒಂದೊಂದು ಸಲ ಏನಾಗುತ್ತೆ, ನಿಂತ್ಕೊಬಿಡುತ್ತೆ ವಾಚ್ ಅವರ್ ಅಲ್ವಾ. ಇಪ್ಪತ್ತೆಂಟು ಡೇಸೊಂದು ಒಂದು ಈಗ ಒಂದು ಹದಿನೆಂಟು ಪಾಯಿಂಟ್ ಐದು ಅವರ್ ಅಂತ ಇರತ್ತೆ ಅಲ್ವಾ, ಒಂದು ನಾಲ್ಕು ದಿನ ಹಾಗೆ ನಿಂತ್ಕೊಂಡಿರತ್ತೆ. ಅವಾಗ ನಮ್ಗೆ ಏನು ಆ್ಯಡೇ ಆಗ್ತಾ ಇಲ್ಲ ಅನ್ಸತ್ತೆ, ಇಲ್ಲ ಅದು ಒಂದು ಸ್ವಲ್ಪ ದಿನದಲ್ಲಿ ಅಷ್ಟು ಸರಿ ಆ್ಯಡ್ ಆಗತ್ತೆ. ಲೆಸ್ ಆಗೋದು ಎಲ್ಲಿ ಗೊತ್ತಾ, ಶಾರ್ಟ್ ವಿಡಿಯೋದಲ್ಲಿ ಮೂರು ತಿಂಗಳ ಶಾರ್ಟ್ ವಿಡಿಯೋದಲ್ಲಿ ಮೂರು ತಿಂಗಳ ತನಕ ಟೈಮ್ ಇರುತ್ತೆ ಅಲ್ವಾ. ಆ ಶಾರ್ಟಿಗೆ ಬಂದ ವಿಡಿಯೋಸು ಮೂರು ತಿಂಗಳ ನಂತರ ಅದು ಲೆಸ್ ಆಗುತ್ತೆ, ಅಲ್ಲಿ ಬಂದಿರೋ ವ್ಯೂಸು ಲೆಸ್ ಆಗುತ್ತೆ ನನಗೆ ತಿಳಿದಿರೋ ಪ್ರಕಾರ. ಮೂರು ತಿಂಗಳ ನಂತರ ಅದು ಅದು ಹಾಗೆ ಒಂದು ದಿನದ್ದು ಎರಡು ದಿನದ್ದು ಹೇಗೆ ಲೆಸ್ ಆಗುತ್ತಲ್ಲ, ಅದು ನಮಗೆ ಇಲ್ಲಿ ಲೆಸ್ ಆಗಿದೆ ಹಾಗೆ ಲೆಸ್ ಆಗಿದೆ ಅಂತ ಅನ್ಸುತ್ತೆ. ನೀವು ಶಾರ್ಟ್ ವಿಡಿಯೋ ಹಾಕ್ತೀರಿ, ಒಂದು ಶಾರ್ಟ್ ವಿಡಿಯೋಗೆ ಒಂದು ಎರಡು ಅವರ್ ಬಂದಿದೆ, ಅದ್ರದ್ದು ಮೂವತ್ತು ದಿನ ಆಗೋಗಿದೆ.
ಅಂದರೆ ಮೂರು ತಿಂಗಳು ಆಗೋಗಿದೆ, ತೊಂಬತ್ತು ಡೇಸ್ ಆಗೋಗಿದೆ ಅಂದರೆ ಅಲ್ಲಿ ಒಂದು ದಿನದ್ದು ಒಂದು ವಿಡಿಯೋದು ಲೆಸ್ ಆಗುತ್ತೆ. ಹೀಗೆ ಅದರದ್ದು ಶಾರ್ಟ್ ವಿಡಿಯೋದು ಸಿಗಲ್ಲ ನಿಮಗೆ, ಓಕೆನಾ? ಇದು ಗೊತ್ತಿರಲಿ, ಇದು ನನಗೆ ಗೊತ್ತಿರುವಂತಹ ವಿಷಯ ಆಗಿರೋದ್ರಿಂದ. ನಾನು ಮೊದಲೊಂದು ಒಂದು ಚಾನಲ್ ಇತ್ತಲ್ವ ನನಗೆ, ಆ ಚಾನಲಲ್ಲಿ ಕೂಡ ನಂದು ಲೆಸ್ ಆಗಿತ್ತು, ಒಂದೊಂದೇ ದಿನದ್ದು ಲೆಸ್ ಆಗ್ತಿತ್ತು, ನನಗೆ ಗೊತ್ತಾಗ್ತಿತ್ತು, ನಾನು ನೋಡ್ತಿದ್ದೆ ಅಲ್ಲಿ ಒಂದೊಂದೇ ದಿನದ್ದು ಲೆಸ್ ಆಗ್ತಿತ್ತಲ್ವ, ಹಾಗಾಗಿ ಗೊತ್ತುಂಟು, ಓಕೆನಾ? ಕಾಪಿ ಪೇಸ್ಟ್ ಮಾಡಿದ್ರು ಡಬ್ಲ್ಯೂ ಎಚ್ ಆಗುತ್ತೆ. ಅದೇನು ಒಂದು ಲೈವಲ್ಲಿ ಇಷ್ಟವರು ಇರಬೇಕು ಜನ, ಆನಲ್ಲಿದ್ದರೂ ಕೂಡ ಮೆಸೇಜು ಏನು ಅಂತ ಅಲ್ಲ, ಮೆಸೇಜ್ ಏನು ತುಂಬ ಮೆಸೇಜ್ ಅಂತ ಹೋಗ್ಬೇಕಂತಿಲ್ಲ. ಅದು ಚಾಟ್ ರೇಟ್ ಅಂತ ಬಂದಾಗ ಲಾಸ್ಟ್ ಟೈಮಲ್ಲಿ ಫಾಸ್ಟಾಗಿ ಮೆಸೇಜನ್ನು ಹಾಕಿದಾಗ ಚಾಟ್ ರೇಟ್ ಬರುತ್ತೆ. ನೀವು ಸ್ಟಾರ್ಟಿಂಗಿಂದ ಆನಲ್ಲಿದ್ದರೂ ಕೂಡ ನಿಮಗೆ ಡಬ್ಲ್ಯೂ ಎಚ್ ಸಿಗುತ್ತೆ. ನೋಡಿ, ಈಗ ಎಷ್ಟೋ ಜನ ಕುಕ್ಕಿಂಗ್ ಮಾಡ್ತಾರಲ್ವ, ಅವ್ರದ್ದು ಅಲ್ಲಿ ಎಷ್ಟು Watch Hour ಬರುತ್ತೆ, ಯಾರು ಮೆಸೇಜ್ ಮಾಡೋರಿಲ್ಲ, ಹತ್ತು ಜನ ನಿಂತ್ಕೊಂಡು ಇರ್ತಾರೆ, ನೋಡ್ತಾ ಇರ್ತಾರೆ, ಒನ್ ಅವರ್ ಎರಡು ಅವರ್, ಅವ್ರಿಗೆ ಎಷ್ಟು Watch Hour ಬರುತ್ತೆ ಗೊತ್ತಾ? ಅದೇ ರೀತಿ ಹೈಡಲ್ಲಿದ್ದರೂ ಕೂಡ Watch Hour ಬರುತ್ತೆ. ತಲೆ ಕೆಡಿಸ್ಕೋಬೇಡಿ, ಆದಷ್ಟು ಬೇಗ ಡಬ್ಲ್ಯೂ ಎಚ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಒಂದು ಸ್ವಲ್ಪ ದಿನ ಕಷ್ಟಪಡಿ, ಓಕೆನಾ? ಯಾವಾಗಲೂ ಕಷ್ಟಪಡ್ತಾ ಇರೋದು ಕಷ್ಟ ಆಗತ್ತೆ ಅಲ್ವಾ? ಅದಕ್ಕೆ ಒಂದು ಸ್ವಲ್ಪ ದಿನ ನೀವು ಈ ರೀತಿ ಮಾತಾಡಿಕೊಂಡು ಡಬ್ಲ್ಯೂ ಎಚನ್ನು ಮಾಡ್ಕೋಬಹುದು. ಈ ವಿಡಿಯೋ ಎಲ್ರಿಗೂ ಅನುಕೂಲ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು, ಓಕೆನಾ? ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ.